ಕನ್ನಡದ ಬಗ್ಗೆ ಅಭಿಮಾನ ಪಡ್ರಿ, ಕನ್ನಡನ ಹಂಗ ಪ್ರೀತಿಸ್ರಿ ಹಿಂಗ ಪ್ರೀತಿಸ್ರಿ ಅಂತ ಹೇಳಕ್ ನಾವು ಬೇರೆ ರಾಜ್ಯದೊಳಗಿಲ್ಲ, ಇದ್ದಿದ್ದೇ ಕನ್ನಡ ನಾಡಿನೊಳಗಡೆ. ಈಗ ನೀವು ಕನ್ನಡನ ಪ್ರೀತಿಸ್ರಿ ಕನ್ನಡನ ಪ್ರೀತಿಸ್ರಿ ಅಂತಂದ್ರೆ ನಿಮಗ್ ಹೆಂಗ ಆಗ್ತೈತಿ ಅಂತಂದ್ರೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಮರ್ಯಾದೆ ಕೊಡ್ರಿ ಅಂತ ಹೇಳ್ದಂಗ ಆಗ್ತೈತಿ. ಏನ್ ಮಾಡ್ತಾ ಅಪ್ಪ ಅವ್ವ ಮರ್ಯಾದೆ ಕೊಡ್ಲಾರ್ದು ಮಾನಗೆಡ್ಗಳು ನಮ್ಮ ನಾಡಿನಾಗ ಇರ್ತಕ್ಕಂಥದ್ದು ಅದಾವ. ಅವ್ರ ಬಗ್ಗೆ ನಾವೇನು ಮಾಡಕ್ ಆಗಲ್ಲ. ಹೀಗಾಗಿ ನಮ್ಗೆ ಕನ್ನಡ ಅಂತಂದ್ರೆ ಅಭಿಮಾನ ಇರ್ಬೇಕು, ಕನ್ನಡ ಅಂತಂದ್ರೆ ಸ್ವಾಭಿಮಾನ ಇರ್ಬೇಕು. ಅಭಿಮಾನ ಮತ್ತು ಸ್ವಾಭಿಮಾನದ ಶೂನ್ಯ ಆದ್ವಿ ಅಂತಂತಂದ್ರೆ ಈ ನಾಡಿನೊಳಗಡೆ ನಾವು ಹುಟ್ಟಿದ್ದಕ್ಕೂ ಕೂಡ ಅದು ವ್ಯರ್ಥ ಅಂತಕ್ಕಂಥ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತಂದ್ರೆ ನಮ್ಗೆ ಬೇರೆ ಬೇರೆ ಭಾಷೆಗಳ ವ್ಯಾಮೋಹ ತುಂಬಾ ಆಗಿರೋದ್ರಿಂದ ನಾನು ಹೇಳ್ತಿರೋದೇನು ಅಂದ್ರೆ ಬೇರೆ ಭಾಷೆಗಳನ್ನ ಕಲಿಬ್ಯಾಡ್ರಿ ಅಥವಾ ಕಲಿಸ್ಬ್ಯಾಡ್ರಿ ಅಂತ ನಾನು ಹೇಳಕತ್ತಿಲ್ಲ. ಎಲ್ಲಾ ಭಾಷೆನೂ ಕಲೀಲಿ. ನೀವು ಸಂಘಟಕರು ಸುಮ್ಮನೆ ಇರ್ತಾರೆ, ಎದ್ದು ಹೋಗ್ಲ ನಾನು. ಬೇರೆ ಭಾಷೆಗಳ ಬಗ್ಗೆ ಪ್ರೀತಿ ವಾತ್ಸಲ್ಯ ಬೇಡ ಅಂತ ನಾನು ಹೇಳಕತ್ತಿಲ್ಲ. ಇರ್ಲಿ, ಎಲ್ಲಾ ಭಾಷೆನ ಪ್ರೀತಿಸೋಣ. ಈಗ ಒಂದ್ ಮನೆ ಕಟ್ಟಿದೀವಿ ಅಂತಂದ್ರೆ ಅದಕ್ಕೆ ಕಿಟಕಿನೂ ಬೇಕು, ಮೇಲ್ಗಡೆ ಬೆಳಕಿಂಡಿನೂ ಬೇಕು. ಎಲ್ಲಾ ಭಾಷೆ ನಮ್ಮ ಬದುಕೊಳಗಡೆ ಇರ್ಲಿ. ಆದ್ರೆ ನಮ್ಮ ಮನೆಗೆ ಹೆಬ್ಬಾಗಿಲು ಹೆಂಗಿರ್ತೈತೋ, ತೋರ್ಬಾಗಿಲು ಹೆಂಗಿರ್ತೈತೋ, ಮುಖ್ಯ ತೋರಣ ನಾವು ಹೆಬ್ಬಾಗಿಲು ಹೆಂಗ್ ಕಟ್ತೀವೋ ಹಂಗ ನಮ್ಮ ಬದುಕಿನ ನಮ್ಮ ಬಾಳೊಳಗಡೆ ಕನ್ನಡ ಅಂತಕ್ಕಂಥದ್ದು ಹೆಬ್ಬಾಗಿಲಾಗಿರ್ಬೇಕು. ಉಳಿದ ಎಲ್ಲ ಭಾಷೆಗಳು ಕೂಡ ಕಿಟಕಿ ಮತ್ತೆ ಮೇಲ್ಗಡೆ ಬೆಳಕಿಂಡಿ ಆಗಿದ್ರೆ ಮಾತ್ರ ನಮ್ಮ ಬದುಕು ಹಸನಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದ. ಒಂದ್ ಸಂದರ್ಭ ಇತ್ತೇನಿತ್ತು ಅಂತಂತಂದ್ರೆ, ಬೆಂಗಳೂರಿಗೆ ಹೋದ್ವಿ ಅಂತಂತಂದ್ರೆ ಕನ್ನಡ ಸಿಗೋದು ತುಂಬಾ ಕಷ್ಟ ಅಂತ ಬಹಳ ಜನ ಹೇಳ್ತಿರ್ತಿದ್ರು. ಏನಂತ ಅದಕ್ಕೆ ಅವಾಗ ಒಂದ್ ಮಾತು ಬರ್ದಿದ್ದುಂಟು. ಏನಂತ ಬರೀತಿದ್ರು? ಕೆಂಪೇಗೌಡನ ಪುತ್ತಳಿ ಮುಂದೆ ನಿಂತ್ಕೊಂಡು ಒಬ್ಬ ಬರೀತಾನೆ, ಆ ಕಡೆ ಎನ್ನಡ ಈ ಕಡೆ ಎಕ್ಕಡ, ನಡಕೆ ಕನ್ನಡ ಗಡಗಡ. ಲೇ ಕೆಂಪೇಗೌಡ, ಅದ್ ಯಾಕೆ ಹಿಂಗ್ ಸುಮ್ನೆ ನಿಂತು ಬಿಟ್ಟಿ, ಇಳಿದ್ ಬಂದ್ ಎಲ್ಲರ ಮೇಲೆ ಕೆತ್ತಿ ಬಿಡ್ಬಾರ್ದ ಕನ್ನಡ ಕನ್ನಡ ಅಂತಂತ ಹೇಳಿ ಎಷ್ಟೋ ವರ್ಷಗಳಿಂದ ಬೆಂಗಳೂರೊಳಗ್ ಬರ್ದದ್ದು.
ನೀ ಕೂತ್ ಏನ್ ಮಾಡೋ ಹೇಳು.
ದುರಂತ ಏನಾಯ್ತು ಅಂತಂದ್ರೆ ಕನ್ನಡ ರಾಜ್ಯೋತ್ಸವ ನೋಡ್ಬೇಕು ಅಂತಂತಂದ್ರೆ ನಾವು ಬೆಳಗಾವಿಗೆ ಬರ್ಬೇಕು ಅಂತಕ್ಕಂಥದ್ದು ಇಡೀ ಕನ್ನಡ ನಾಡಿನ ತುಂಬಾ ಇರ್ತಕ್ಕಂಥ ಪ್ರಸ್ತುತತೆ ಒಳಗಡೆ ನಾವು ಬೆಳಗಾವದೊಳಗಡೆ ಕನ್ನಡ ಹುಡುಕ್ಬೇಕು ಅಂತಂದ್ರೆ ಬಹಳ ವಜ್ಜೆ ಆಗ್ಬಿಟ್ಟೈತೆ, ಹೌದಲ್ಲ?
ಕ್ಲೋಸ್ ತಗೋ ವೈಡ್.
ಈಗ ಅದಕ್ಕೆ ನಾವು ಅದನ್ನ ಬದಲಾಯಿಸ್ಕೊಂಡ್ಬಿಟ್ಟಿವಿ. ನಾವು ಕೆಂಪೇಗೌಡರಿಗೆ ಹೇಳಕತ್ತಿಲ್ಲ, ನಾವು ಬೆಂಗಳೂರಿಗೆ ಹೋಗಿ ಹೇಳಕತ್ತಿಲ್ಲ ಈ ಮಾತು. ಬೆಳಗಾವದೊಳಗಡೆ ನಿಂತ್ಕೊಂಡು ಚೆನ್ನಮ್ಮ ಸರ್ಕಲ್ ಮುಂದೆ ನಿಂತ್ಕೊಂಡು ಚೆನ್ನಮ್ಮ ತಾಯಿ ಮುಂದೆ ಅನ್ನಕತ್ತೀವಿ ನಾವೇನಂತ, ಆ ಕಡೆ ಎನ್ನಡ ಈ ಕಡೆ ಎಕ್ಕಡ, ಚೆನ್ನವ್ವ ನೀ ಯಾಕೆ ಸುಮ್ನೆ ನಿಂತು ಹಿಡಿದು ಬಂದು ಮತ್ತೊಮ್ಮೆ ಕೆತ್ತಿ ಬಿಡು ನಮ್ಮೆಲ್ಲರ ಮೇಲೆ ಕನ್ನಡ ಕನ್ನಡ ಅಂತಕ್ಕಂಥ ಪರಿಸ್ಥಿತಿಗೆ ನಾವೆಲ್ಲರೂ ಬಂದ್ಬಿಟ್ವಿ ಇವತ್ತಿನ ಕಾಲದಲ್ಲಿ. ಇದು ಸುಳ್ಳಲ್ಲ, ಇದು ನಿಮಗೆ ಎಷ್ಟು ವಿಚಿತ್ರ ಐತಿ ಅಂತಂತಂದ್ರೆ ನೀವು ನೋಡ್ರಿ, ನಿಮಗಷ್ಟು ಏನಾದ್ರೂ ನಾನು ಹೇಳೋ ಮಾತಿನ ಮೇಲೆ ಅನುಮಾನ ಇತ್ತು ಅಂತಂದ್ರೆ ಬೆಳಗಾವಿ ನಗರಕ್ಕೆ ಹೋಗಿ ನೀವು ಒಂದು ಆಮಂತ್ರಣ ಪತ್ರಿಕೆ ಮಾಡಿ ಕೊಡಕ್ ಕೊಡ್ರ ಅವ್ರ ಕೈಯಲ್ಲಿ, ಚಂದ ಕನ್ನಡ ಬರೆದು ಕೊಡ್ರ, ಅವರು ಏನೇನು ತಪ್ಪು ತಪ್ಪು ಮಾಡಿ ಕೊಡ್ತಾರೆ. ನಿಮಗ್ ಪ್ರವಚನ ಅಂತ ಬರೆಯಂಗಿಲ್ಲ, ಪ್ರವಚನ ಬರೀತಾರ ಅವ್ರು.
ನಮ್ಮ ಶ್ರೀಮಠದ ಕಾರ್ಯಕ್ರಮದ್ದು ಶಿವಾನುಭವ ಗೋಷ್ಠಿದು ಒಂದು ಉದ್ಘಾಟನೆಯ ಸಂದರ್ಭಕ್ಕೆ ಕಾರ್ಯಕ್ರಮದ ಪತ್ರಿಕೆಯನ್ನು ಮಾಡಿಕೊಡ್ಲಿಕ್ಕೆ ಅವ್ರ ಹತ್ರ ಕಳಿಸಿದ್ದೆ. ಶಿವಾನುಭವ ಗೋಷ್ಠಿ ಅಂತ ನಾವು ಬರೆದು ಶಿವಾನುಭದ ಗೋಷ್ಠಿ ಅಂತ ಬರೆದಿದ್ದಾತ. ಕನ್ನಡನ ಎಲ್ಲಿ ಕೊಲ್ಲಾಕತ್ತೀವಿ ಅಂತಂದ್ರೆ, ಎಲ್ಲಿ ಕನ್ನಡನ್ನ ಉತ್ತುಂಗಕ್ಕೇರಿಸಬೇಕಾಗಿತ್ತು ಆ ನಗರದೊಳಗೆ ನಾವು ಕನ್ನಡನ ಬಹಳ ಮರೆಮಾಚ್ತಿದ್ದೇವೆ. ಇದು ಯಾಕೆ ಅಂತಂದ್ರೆ ನಮ್ಗೆ ಅಭಿಮಾನ ಶೂನ್ಯರಾಗಿ ಬದುಕಕತ್ತೀವಿ ನಾವು. ಕಾವೇರಿಯಿಂದಲ ಗೋದಾವರಿಗೆ ಹಬ್ಬಿಹುದು ನಮ್ಮ ಕನ್ನಡ ನಾಡು ಅಂತ ಹೇಳ್ತಾರೆ. ಆದ್ರೆ ಬೇರೆ ಭಾಷೆಯವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಅಂತಕ್ಕಂಥ ಆಪಾದನೆ ಮಾಡೋದಕ್ಕಿಂತ ಪೂರ್ವದೊಳಗಡೆ ನಾವೆಷ್ಟು ನಮ್ಮ ಭಾಷೆ ಬಗ್ಗೆ ಸ್ವಾಭಿಮಾನಿಗಳಾಗಿದ್ದೀವಿ ಅಂತಕ್ಕಂಥದ್ದನ್ನ ನಾವು ವಿಚಾರ ಮಾಡ್ಬೇಕಾಗ್ತದ. ನಮ್ಮೊಳಗಡೆ ನಾವು ಚಿಂತಿಸ್ಬೇಕಾಗ್ತದ. ಬೇರೆದವ್ರ ಕಡೆ ಬೆರಳು ಮಾಡಿ ತೋರ್ಸೋದು ಬೇಡ. ನಾವೆಷ್ಟು ಜನ ಕನ್ನಡ ಅಭಿಮಾನಿಗಳದೀವಿ? ನವೆಂಬರ್ ಬಂತು, 1ನೇ ತಾರೀಕು ಬಂತು ಅಂತಂತಂದ್ರೆ ನಾವು ಬೆಳಗಾವಕ್ಕೆ ಎಲ್ಲ ಹೋಗ್ತೀವಿ ಗಾಡಿ ತಗೊಂಡು, ಹೌದಲ್ಲ? ಲೈವ್ ಇದ್ರೆ ಆಫ್ ಮಾಡ್ರಿ ಒಂಚೂರು.